ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಭಾರ್ಗವಿ ತಿರುಗಿ ಬಿದ್ದಿದ್ದಾಳೆ. ಜಿ.ಪಿ. ಬೃಂದ ಪ್ಲ್ಯಾನ್ ಉಲ್ಟಾ ಹೊಡೆತದ. ಹಾಗಿದ್ರೆ ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಬೃಂದ ಜಿ.ಪಿ. ಪಾಟೀಲನ್ನು ಇರಿಸಿ ನೀವು ಯಾವುದೇ ಕಾರಣಕ್ಕೂ ಶಕ್ತಿ ಪ್ರಸಾದ್ ಮುಂದೆ ತಲೆ ತಗ್ಗಿಸ್ಬಾರ್ದು, ಸೋತು ನಿಂತ್ಕೋಬಾರ್ದು, ನಾನು ಹೋಗಿ ಬರ್ತೀನಿ ಅಂತ ಹೇಳಿ ವಂದನಾ ಮನೆಗೆ ಬರ್ತಾಳೆ. ವಂದನಾ ಇಲ್ಲಿ ಬೃಂದ ವಿರುದ್ಧ ರೊಚ್ಚಿಗೆ ಹೇಳ್ತಾಳೆ. ನೀವು ಮತ್ತು ಜಿ.ಪಿ. ಅಂಕಲ್ ಸೇರಿಕೊಂಡು ಇಬ್ಬರು ಕೂಡ ನನಗೆ ಮೋಸ ಮಾಡಿದ್ರಿ. ಏನು ಹೇಳಿದ್ರಿ, ನಾನೇ ಆ ಮನೆ ಸೊಸೆ ಅಂತ ಅಲ್ವಾ, ಆದರೆ ಏನು ಮಾಡಿದ್ರಿ? ಭಾರ್ಗವಿನ ಅರ್ಜುನ್ಗೆ ಮದುವೆ ಮಾಡಿಸಿ ಮನೆ ಕರ್ಕೊಂಡು ಬಂದ್ರಿ ಅಲ್ವಾ ಅಂದಾಗ ಇಲ್ಲಿ ಬೃಂದ, ಅಯ್ಯೋ ನಾವು ಮದುವೆ ಮಾಡಿಸಿ ಕರ್ಕೊಂಡು ಬಂದಿಲ್ಲ, ಅರ್ಜುನ್ನೇ ಮದುವೆ ಮಾಡ್ಕೊಂಡು ಬಂದಿದ್ದು ಅಂದಾಗ ನೀವು ಯಾಕೆ ಮನೆಗೆ ಸೇರಿಸ್ಕೊಂಡ್ರಿ, ನೀವೇ ತಾನೇ ಸೇರಿಸ್ಕೊಂಡಿದ್ದು ಮನೆಗೆ ಅಂದಾಗ, ನೋಡು ವಂದನಾ, ತಪ್ಪು ತಿಳ್ಕೊಬೇಡ, ಇದನ್ನೆಲ್ಲ ಮಾಡ್ತಿರೋದೇ ನಿನ್ನ ಮತ್ತು ವಿಕ್ಕಿಗೋಸ್ಕರ, ಜಿ.ಪಿ. ಮಾವ ಅವಳನ್ನ ಮನೆ ತುಂಬಿಸ್ಕೊಂಡಿದ್ದೆ ನಿಮಗೋಸ್ಕರ ಅಂತ ಹೇಳ್ತಾರೆ. ಆಗ ಶಕ್ತಿ ಪ್ರಸಾದ್ ವಿಕ್ಕಿ ಬರ್ತಾರೆ. ಯಾವುದೇ ಕಾರಣಕ್ಕೂ ನಿಮ್ಮ ಮಾತನ್ನ ನಂಬೋದಿಲ್ಲ, ಮಾವ ಸೊಸೆ ಇಬ್ಬರು ಕೂಡ ಸೇರ್ಕೊಂಡಿದ್ದೆ ನಿಜವಾಗ್ಲೂ ಮನೆನೇ ಕಟ್ಬಿಡ್ತೀರಾ, ನಾನು ಕೊಡೋ ಆಶ್ವಾಸನೆ ಅಲ್ಲ, ನನ್ನೇ ಮೀರಿಸ್ತೀರಾ ನೀವು ಅಂತ ಹೇಳ್ತಿದ್ದಾರೆ. ಇಲ್ಲ ಅಂಕಲ್, ನಾನು ನಿಜನೇ ಹೇಳ್ತಿದ್ದೀನಿ, ಜಿ.ಪಿ. ಮಾವ ಮಾಡಿದ್ದೆಲ್ಲ ವಿಕ್ಕಿ ಮತ್ತು ವಂದನಾಗೋಸ್ಕರನೇ. ಭಾರ್ಗವಿನ ಮನೆಯಿಂದ ಆಚೆ ಹಾಕಿದ್ರೆ ಅವಳು ಕೇಸ್ಗೆ ಹೋಗ್ತಿದ್ಲು, ಅರ್ಜುನ್ ಕೂಡ ಅವಳಿಂದನೇ ಹೋಗ್ತಿದ್ದ. ಈಗ ನಮ್ಮ ಮನೇಲಿ ಯಾವುದೇ ಕೇಸು ಅದು ಇದು ಮಾಡೋಕ್ಕಾಗಲ್ಲ. ಆಲ್ರೆಡಿ ಅವಳ ಮನಸ್ಸಲ್ಲಿ ಅರ್ಜುನ ಮೋಸ್ಕರ ಅಂತ ಅನ್ಸಿದೆ, ಹಾಗಾಗಿ ಅವಳು ಅದ್ರ ಬಗ್ಗೆನೇ ತಲೆ ಕೆಡಿಸ್ಕೋತಾಳೆ. ವಿಕ್ಕಿ ಮತ್ತು ಸಂಧ್ಯಾ ಕೇಸಿನ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಈ ಟೈಮಲ್ಲಿ ಕೇಸ್ನ ಖುಲಾಸೆಗೊಳಿಸ್ಬೇಕು ಅನ್ನೋದು ಜಿ.ಪಿ. ಮಾವನ ಇಂಟೆನ್ಷನ್ ಆಗಿದೆ ಅಂತ ಹೇಳ್ತಾರೆ. ಈ ಕಡೆ ಶಕ್ತಿ ಪ್ರಸಾದ್ಗೆ ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ. ಅದೇ ಕಾರಣಕ್ಕೆ ಇಲ್ಲಿ ಬೃಂದ, ನೀವು ಯಾಕೆ ಸುಮ್ಮನಿದ್ರ, ವಿಕ್ಕಿ ಮತ್ತು ರೀತು ಮದುವೆ ಮಾಡಿಸ್ಬಿಡಿ, ಇದರಿಂದಾಗಿ ನಿಮ್ಮ ಸಂಬಂಧ ಬೆಳೆಯುತ್ತೆ, ಆನಂತರ ನೀವು ಮತ್ತು ಮಾವ ಸೇರಿಕೊಂಡು ಏನು ಬೇಕಿದ್ರೂ ಮಾಡ್ಬೋದು. ಜೊತೆಗೆ ಅರ್ಜುನ್ ಸಂಧ್ಯಾಗೋಸ್ಕರನೇ ಅಷ್ಟೆಲ್ಲ ಕಷ್ಟಪಟ್ಟ, ತನ್ನ ತಂಗಿ ಬದುಕು ಹಾಳಾಗುತ್ತೆ ಅಂದರೆ ಸುಮ್ಮನೆ ಇರ್ತಾನೆ. ರೀತು ಮದುವೆ ಮಾಡಿಸಿ ನಮ್ಮ ಪ್ಲ್ಯಾನ್ ಉಲ್ಟಾ ಹೋದರೆ ಅವಳು ಮನೇಲಿ ಇತ್ಕೋತಾಳೆ, ಆಗ ಅರ್ಜುನ್ ಖಂಡಿತ ಅದನ್ನು ಒಪ್ಕೊಳ್ಳೋದಿಲ್ಲ, ಆಗ ಅವನು ನಮ್ಮ ಟ್ರ್ಯಾಕಿಗೆ ಬರ್ತಾನೆ ಅಂತ ಬೃಂದ ಹೇಳಿದಾಗ ಅದು ಸರಿ ಅಂತ ಶಕ್ತಿ ಪ್ರಸಾದ್ಗೆ ಕೂಡ ಅನ್ಸುತ್ತೆ. ಈ ಕಡೆ ನಿರ್ಮಲಾ ಮತ್ತು ಸಾಕ್ಷಿ ಹತ್ರ ಹೋಗಿ ಅರ್ಜುನ್ ಮಾತಾಡ್ತಿದ್ದಾರೆ, ಭಾರ್ಗವಿನ ಒಪ್ಕೊಳ್ಳಿ, ಯಾಕೆ ಕೋಪ ಮಾಡ್ಕೊಂಡಿದ್ರೆ, ಅವ್ರು ತುಂಬ ಒಳ್ಳೆಯವರು ಅಂತ. ಆದರೆ ಇಲ್ಲಿ ಸಾಕ್ಷಿ ಅವರು ಅಕ್ಕ ಒಪ್ಕೊಂಡ್ರೆ ಒಪ್ಕೋತೀನಿ ಅಂತಾರೆ, ಬಟ್ ನಿರ್ಮಲಾ ಅವರು ಜೆ.ಪಿ. ಒಪ್ಕೊಂಡ್ರೆ ಒಪ್ಕೋತೀನಿ ಅಂತಾರೆ. ತದನಂತರ ಇಲ್ಲಿ ರುದ್ರ ಅವರು ತನ್ನ ಮಗಳು ವಿಕ್ಕಿನ ಲವ್ ಮಾಡ್ತಿದ್ದಾಳೆ, ಏನು ಮಾಡೋದು ಅಂತ ಯೋಚನೆ ಮಾಡ್ತಿದ್ದಾರೆ. ಆಗ ಭಾರ್ಗವಿ ಏನಾಯಿತು, ದಯವಿಟ್ಟು ಹೇಳಿ ಅಂತ ಅಂತ ಕೇಳಿದಾಗ ಈ ರೀತಿ ನನ್ನ ಮಗಳು ವಿಕ್ಕಿನ ಲವ್ ಮಾಡ್ತಿದ್ದಾಳೆ ಅಂತ ಹೇಳಿದ ತಕ್ಷಣ ಭಾರ್ಗವಿ ಆ ಮೋಸ್ಕರನ ಯಾವುದೇ ಕಾರಣಕ್ಕೂ ಅವನ್ನ ಮದುವೆ ಆಗಬಾರ್ದು, ಅವನು ನಿಜವಾಗ್ಲೂ ಕೆಟ್ಟವನು ಅಂದಾಗ ನಾವು ಹೇಳ್ತಿದ್ರು ರೀತು ಅರ್ಥ ಮಾಡ್ಕೋತಿಲ್ಲ ಅಂತಾರೆ. ಆಗ ಇಲ್ಲಿ ಭಾರ್ಗವಿನೇ ರೀತುಗೆ ಅರ್ಥ ಮಾಡ್ಸೋಕೋದ್ರೆ ರೀತು ತಿರುಗಿ ಬೀಳ್ತಿದ್ದಾಳೆ. ಇದು ಎಲ್ಲದರ ಜೊತೆಗೆ ಸಂಧ್ಯಾ ಫೋಟೋನ ಜಿ.ಪಿ. ಆಫೀಸಿಂದ ಹಾಕಿದ್ದಾಳೆ. ಇದನ್ನು ನೋಡಿದ್ದೆ ಯಾರು ಹಾಕ್ಸಿದ್ದು ಶ್ಯಾಮ್ ಅಂತ ಹೇಳಿ ಶ್ಯಾಮ್ ಮೇಲೆ ರೊಚ್ಚಿಗೆದ್ದಾಳೆ ಬೃಂದ. ನಾನೇ ಹಾಕಿದ್ದು, ನೀನು ಕರೆಕ್ಟಾಗಿ ಗೆಸ್ ಮಾಡಿದೆ, ಸಂಧ್ಯಾ ಸಾವಿಗೆ ನ್ಯಾಯ ಕೊಡಿಸ್ದೆ ನಾನು ಕುತ್ಕೋತೀನಿ ಅಂತ ಅಂದ್ಕೊಂಡೆ. ಈ ಕೇಸನ್ನು ನಾನೇ ತಗೋತಾ ಇದ್ದೀನಿ, ಈ ಕೇಸನ್ನು ತೊಗೊಂಡಿದ್ದೆ ವಿಕ್ಕಿಗೆ ಶಿಕ್ಷೆ ಕೊಟ್ಟೆ ಕೊಡಿಸ್ತೀನಿ, ತಪ್ಪು ಮಾಡಿದವ್ರು ಯಾರು ಅದನ್ನು ಫೈಂಡ್ ಔಟ್ ಮಾಡಿ ಮಾಡ್ತೀನಿ ಅಂತ ಭಾರ್ಗವಿ ಬೃಂದ ಮತ್ತು ಜೆ.ಪಿಗೆ ತತ್ತರಿಸಿ ಹೋಗುವ ಹಾಗೆ ಒಂದು ಬಿಗ್ ಡೋಸನ್ನೇ ಕೊಡ್ತಿದ್ದಾಳೆ ಅಂತ ಹೇಳ್ಬೋದು. ಹಾಗಿದ್ರೆ ಮುಂದೇನಾಗುತ್ತೆ ಮುಂದಿನ ವಿಡಿಯೋ ನೋಡಿ.